ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil ಶ್ರೀ ಶಕ್ತಿ ಸವಿರುಚಿಯಿಂದ. ಹುಬ್ಬಳ್ಳಿ ಸಿದ್ದಾರೂಢ ಮಠದಲ್ಲಿ ನಾವು ರುದ್ರಾಭಿಷೇಕ ಮಾಡಿಸಿದ್ದು ಆ ಥರದ್ದು ಒಂದು ವಿಡಿಯೋ ಮತ್ತು ನಮ್ಮ ಮನೆ ದೇವರಾದ ಹಟ್ಟಿಹೊಳಿ ಶ್ರೀ ವೀರಭದ್ರೇಶ್ವರ ದೇವರದ ಅಭಿಷೇಕ ಮಾಡಿಸಿದ್ದು ಆ ಥರದ್ದು ನಿಮಗೆ ಡೀಟೇಲ್ ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಳಕ್ತನು. ಸಿದ್ದಾರೂಢ ಮಠದಲ್ಲಿ ನಾನು ನಿರಂತರ ಅಭಿಷೇಕವನ್ನು ಬರಿಸಿದ್ದು. ಸಿದ್ದಾರೂಢ ಅಜ್ಜ ಮತ್ತು ಗುರುನಾಥ ಅಜ್ಜಾರ್ದು ಇಬ್ಬರದು ರುದ್ರಾಭಿಷೇಕ ನಿರಂತರವಾಗಿ ಬರಿಸಿದ್ದು. ಅಲ್ಲೇ ಇವತ್ತು ಅವತ್ತು ಹೋಗಿರೋದ್ರಿಂದ ನಾವು ಪಂಚಾಮೃತ ಅಭಿಷೇಕ ಮಾಡಿಸಿದ್ದು. ಈ ರೀತಿ ಬೆಳ್ಳಿ ಮೂರ್ತಿ, ಬೆಳ್ಳಿ ಪಾದ ಐತಿ ಸಿದ್ದಾರೂಢ ಅಜ್ಜಂದು. ಅದಕ್ಕೆ ಅಭಿಷೇಕ ನಮ್ಮ ಕೈಲಿಂದನ ಮಾಡಕ್ಕೆ ಹಚ್ತಾರು. ಅಲ್ಲಿ ನಾವು ಎರಡೆರಡು ಫ್ಯಾಮ್ಲಿ, ಮೂರು ಮೂರು ಫ್ಯಾಮ್ಲಿ ಇದ್ದವ್ರನ್ನ ಕುಂಡ್ರಿಸಿ ಕಾಸ ಆ ನೀರಿನಿಂದ ಸ್ನಾನ ಮಾಡಿಸಿ. ಇದು ಬೆಳ್ಳಿ ಮೂರ್ತಿ ಐತಿ. ಅಲ್ಲಿ ವಿಭೂತಿ ಕುಂಕುಮ ಹಚ್ಚಿ ಕಾಸ ಅಜ್ಜನ ಮೂರ್ತಿಗೆ ನಮ್ಮ ಕಡೆಯಿಂದನ ನಮ್ಮ ಕೈಲಿಂದನ ಅಭಿಷೇಕ ಮಾಡಿಸ್ತಾರು. ನಮ್ಮ ಮನೆಯವರು, ನನ್ನ ಮಗ ಮಾಡಿದರು. ಈ ರೀತಿ ಮಾಡಿ ಕಾಸ ಸಿದ್ದಾರೂಢ ಅಜ್ಜನ ಅಲಂಕಾರ ಮಾಡ್ತಾರು. ಶಲ್ಲೆ, ಪೇಟ, ಮಾಲಿ ಎಲ್ಲ ಹಾಕಿ ಕಾಸ ಅಲಂಕಾರ ಮಾಡಿ ಮತ್ತು ಪಾದದ ಅಭಿಷೇಕ ಮಾಡ್ತಾರು. ಪಾದದಲ್ಲಿಕೂ ಸ ಸೇಮ್ ಪ್ರೊಸೀಜರೇ ಇರ್ತೈತಿ. ಅದನ್ನು ಅಭಿಷೇಕ ಮಾಡಿ ಅಲ್ಲೇ ಪಂಚಾಮೃತ ಅಂದ್ರೆ ಹಣ್ಣು, ಹಾಲು ಎಲ್ಲ ಪಂಚಾಮೃತದಿಂದ ಅಭಿಷೇಕ ಮಾಡಿ ಕಾಸ ಈ ರೀತಿ ಇರ್ತೈತಿ ನೋಡ್ರಿ. ಅಲ್ಲಿ ನಾವು ಯಾವಾಗ ಹೋದ್ರೂ ನಾವು ಅಲ್ಲಿ ಪಾವತಿ ತುಂಬಿ ಕಾಸ ಬರಿಸ್ರ ನಮ್ಮನ್ನು ಅಭಿಷೇಕ ಮಾಡಿಸ್ತಾರು. ಅದು ನಮ್ಮ ಕೈಲಿಂದನೇ ಆಗ್ತೈತಿ.
ಸರಿತ ದಿನಾಸಿಸಿದೆ ವರದೂರತಾಪುರ ದೈವದಿಂದಲೇ ನಿರುತದಿ ವಾಸಿಸಿದೆ ಗುರುವರ ನಿರುತದಿ ವಾಸಿಸಿದೆ.
ಈ ರೀತಿ ಮಂಗಳಾರತಿ ಅಂದಿಂದ ಮತ್ತು ಪಾದದ ಅದನ್ನು ಅಲಂಕಾರ ಮಾಡ್ತಾರೆ. ಈ ರೀತಿ ನೀರಿನಿಂದ ತೊಳೆದು ಕಾಸ ಆಮೇಲೆ ಒರೆಸಿ ಅದಕ್ಕೆ ಅಲಂಕಾರ ಮಾಡಿ ಕಾಸ ಮತ್ತು ಪ್ರತಿಯೊಬ್ಬರಿಗೂ ಅಲ್ಲಿ ಆಶೀರ್ವಾದ ಕಾಯಿ ಪ್ರಸಾದ ಕೊಟ್ಟು ಕಳಿಸ್ತಾರೆ. ಈ ರೀತಿ ಇಲ್ಲಿ ಪದ್ಧತಿ ಐತಿ. ನೀವು ಯಾರಾದರೂ ಹೋದ್ರೆ ನೀವು ಅಭಿಷೇಕ ಮಾಡಿಸ್ಬೇಕನ್ನೋ ಮನಸ್ಸಿದ್ರೆ ಅಲ್ಲಿ ಹೋಗಿ ನೀವು ಪಾವತಿ ಬರಿಸಿದ್ರೆ ನಿಮ್ಮ ಹೆಸರಲ್ಲಿ ಎಲ್ಲ ಅಭಿಷೇಕ ಮಾಡಿ ಸಂಕಲ್ಪ ಮಾಡಿ ಕೊಡ್ತಾರೆ. ನಾವು ಒಂದು ದಿವಸ ಶ್ರಾವಣದೊಳಗೆ ಪ್ರತಿ ಸಲ ಶ್ರಾವಣಕ್ಕೊಮ್ಮೆ ಹೋಗಿರ್ತೀವಿ. ಇದು ಈ ಶ್ರಾವಣ ಆಗಿರೋದ್ರಿಂದ ಎಲ್ಲ ದೇವರುಗಳಿಗೆ ಅಭಿಷೇಕ, ಪೂಜಾ ಪುನಸ್ಕಾರ ನಮ್ಮ ಹಿಂದೂ ಧರ್ಮದಲ್ಲಿ ಹೆಚ್ಚಿನ ಮಹತ್ವ ಐತಿ. ಶ್ರಾವಣದಾಗ ಭಾಳ ದೇವರಿಗೆ ಮಹತ್ವ ಕೊಡ್ತೇವೆ ನಾವು. ಈ ರೀತಿ ಸಿದ್ದಾರೂಢ ಅಭಿಷೇಕದ ಮುಗಿಸ್ ಕಾಸ ನಾವು ಅಲ್ಲೇ ಪ್ರಸಾದ ಇರ್ತೈತಿ, ಯಾವಾಗಲೂ ನಿರಂತರ ಪ್ರಸಾದ ಇರ್ತೈತಿ. ನಮ್ಮ ಅಪ್ಪಾರ ಇವರು ಎಲ್ಲರೂ ಕೂಡಿ ಹೋಗಿದ್ದು ನಾವು. ಅಲ್ಲಿ ನ ಪ್ರಸಾದಕ್ಕೆ ನಾವು ನಂಬರ್ ಹಚ್ಚುವಾಗ ಇದು ಹಳೇದು ಫೋಟೋಗಳು, ವಿಡಿಯೋ ಅದನ್ನೊಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ ನಾನು. ಅಂದ್ರೆ ಅಲ್ಲಿ ಪ್ರತಿದಿನ ಪ್ರಸಾದ ಇರ್ತೈತಿ. ನಾವು ಹೋದ ದಿವಸ ಕ್ಯಾಬೇಜ್ ಪಲ್ಯ ಮತ್ತು ಜೋಳದ ನುಚ್ಚು, ಅನ್ನ, ಸಾರು ನಿರಂತರವಾಗಿ ಪ್ರಸಾದ ಇರ್ತೈತಿ. ಮುಂಜಾನೆ ನಾಷ್ಟಾನೂ ಪ್ರಸಾದ ಇರ್ತೈತಿ. ಪ್ರಸಾದ ಮಾತ್ರ ಭಾಳ ರುಚಿಯಾಗಿತ್ತು. ಈ ರೀತಿ ಆಗಿತ್ತು ನೋಡ್ರಿ. ನುಚ್ಚು, ಸಾರು, ಆಮೇಲೆ ಪಲ್ಯ, ಅನ್ನ ಎಲ್ಲ ಥರ ಪ್ರಸಾದ ಇರ್ತೈತಿ. ಹುಬ್ಬಳ್ಳಿ ಸಿದ್ದಾರೂಢನ ಅಜ್ಜಂದ ದರ್ಶನ ಮತ್ತು ಪ್ರಸಾದ ಅಭಿಷೇಕದ ವಿಡಿಯೋ ನಿಮ್ಮೊಂದಿಗೆ ಈ ರೀತಿ ಹಂಚ್ಕೊಂಡೆ ನಾನು. ನಿಮಗೆಲ್ಲರೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಹಟ್ಟಿಹೊಳಿಯ ವೀರಭದ್ರೇಶ್ವರನ ಮನೆ ದೇವ್ರಂತ ಹೇಳಿದ್ನಿ. ಅವ್ರದ್ದು ಅಲ್ಲಿದನ್ನು ನಾವು ಪ್ರತಿ ಶ್ರಾವಣದೊಳಗೆ ಅಭಿಷೇಕ ಮಾಡಿಸಿರ್ತೇವೆ. ಅಲ್ಲಿಯೂ ನಮ್ಮ ಮನೆಯವರು, ನನ್ನ ಮಗ ಹೋಗಿದ್ರಿಂದ ಅದ್ರದ್ದೊಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಬಂದಾರು.
ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಚರವೃಂದವಂದ್ಯಾಯ ಮಂಗಲಂ ವರ ಚರಣಿಲಬೋಧಾಯ ಮಂಗಲಂ. ಚರವೃಂದವಂದ್ಯಾಯ ಮಂಗಲಂ ವರ ಚರಣಿಲಬೋಧಾಯ ಮಂಗಲಂ. ಗುರುರೂಪಧಾರಾಯ ಗುರುರಾಧಿರಾಜಾಯ ಗುರುರೂಪಧಾರಾಯ ಗುರುರಾಧಿರಾಜಾಯ ಪರಿಪೂತದೇಹಾಯ ಮಂಗಲಂ ಶಿವ ವಿಶ್ವಾರಾಧ್ಯಾಯ ಮಂಗಲಂ. ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಭವಮೂಲಭಂಗಾಯ ಮಂಗಲಂ ಶಿವ ಶಿವಲಿಂಗಸಂಗಾಯ ಮಂಗಲಂ. ಭವಮೂಲಭಂಗಾಯ ಮಂಗಲಂ ಶಿವ ಶಿವಲಿಂಗಸಂಗಾಯ ಮಂಗಲಂ. ಭವಮಂಗಲಾಂಗಾಯ ಶಿವಪಿಂಗಚೂಡಾಯ ಭವಮಂಗಲಾಂಗಾಯ ಶಿವಪಿಂಗಚೂಡಾಯ ಕವಿತುಂಗಸೇವ್ಯಾಯ ಮಂಗಲಂ ಶಿವ ವಿಶ್ವಾರಾಧ್ಯಾಯ ಮಂಗಲಂ. ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ.
ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ಫಸ್ಟ್ ಟೈಮ್ ಯಾರು ನೋಡತ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.